Hello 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 hello, ನಮಸ್ಕಾರ ದೇವರು ಎಲ್ಲರಿಗೂ, welcome back to the another video. ಅಂದರೆ ಮತ್ತೊಂದು ಹೊಚ್ಚ ಹೊಸದಾದ ವಿಡಿಯೋದಲ್ಲಿ ಇವತ್ತು ನಾವು ಕಾಣಿಸ್ತಾ ಇದೀವಿ. ಏನಿರ್ಬೋದು, ಏನು ಸ್ಪೆಷಲ್ ಇರ್ಬೋದು, ಇದು ಯಾವ ಗೇಮ್ ಇರ್ಬೋದು ಅಂತ ಫಸ್ಟ್ ಕಮೆಂಟ್ ಮಾಡ್ರಿ ಗೆಳೆಯರೇ. ಏನಂತ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಒಂದು ಟಾಪಿಕೇ ಬಗ್ಗೆ ಇದು ಫುಲ್ ಟಾಪಿಕ್ ಅಂತಂದ್ರೆ ನಾನು ಇನ್ಮೇಲೆ ಈ ಥರನೇ ರೈಡ್ ವಿಡಿಯೋಸ್ ನಾವು ಮಾಡ್ಬೇಕು ಅನ್ಕೊಂಡಿದ್ದೀನಿ. ಡೈಲಿ ಒಂದು ವಿಡಿಯೋ ಬರುತ್ತೆ, ಇದು ಸಂಜೆ ಹೊತ್ತಾರು ಬೆಳಿಗ್ಗೆ ಹೊತ್ತು ಅದಾದ್ರು ಒಂದು ವಿಡಿಯೋ ಯಾವ ಟೈಮಲ್ಲಿ ನನ್ನ ಕೈಲಿ ಆಗುತ್ತೋ ಆ ಟೈಮಲ್ಲಿ ಈ ವಿಡಿಯೋನ ಮಾಡ್ತೀನಿ. ಆ ವಿಡಿಯೋದಲ್ಲಿ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಇನ್ಮೇಲೆ ಎಡಿಟಿಂಗ್ಸು ಪರ್ಫೆಕ್ಟ್ ಆಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಪರ್ಫೆಕ್ಟ್ ಆಗಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಹೆಂಗಿರುತ್ತೆ ಅನ್ನೋದನ್ನ ನೀವು ತೋರಿಸಿ, ನಾನು ನೋಡ್ತೀನಿ ಹೆಂಗಿರುತ್ತೆ. ಓಕೆ, ಬನ್ನಿ ಕಂಟಿನ್ಯೂ ಮಾಡೋಣ. ಮತ್ತಿನ್ನೇನು ಗುರು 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 ಗುರು, ಇವತ್ತು ನಾವು ಒಂದು ರೈಡ್ ಮಾಡೋಣ ಅಂತ ಹೊಂಟ್ವಿ. ಯಾವ ಗೇಮಲ್ಲಿ ಏನ್ ಗೇಮಲ್ಲಿ ಅಂತ ಹೇಳ್ಬೋದು ಗುರು. ಇದು ಯಾವ ಗೇಮ್ ಅಂತ ನಿಮಗೆ ಗೊತ್ತಿರುತ್ತೆ, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ನಾನು ಫಸ್ಟ್ ಇಂಪ್ರೆಷನ್ ಹಾಕ್ತಿದ್ದೀನಿ. ಇದು ಫಸ್ಟ್ ಇಂಪ್ರೆಷನ್ ಅಂದ್ರೆ ನಾನು ಫಸ್ಟ್ ರೈಡ್ ವಿಡಿಯೋ ಗುರು. ಏನಿಲ್ಲ, ಇವತ್ತು ನಾವು ಸ್ಟೀಲ್ನ ತಗೊಂಡು ಹೋಗ್ಬೇಕಾಗಿತ್ತು. ಈ ಯಾವ್ದಂದ್ರೆ ವೇದಾಂತ್ ಲಿಮಿಟೆಡ್ ಕಂಪನಿ ಇದೆಯಲ್ಲ ಗುರು, ಆ ಕಂಪ್ನಿಯಿಂದ ಟೈಅಪ್ ಆಗಿತ್ತು. ನಮ್ಮ ಒಂದು GRM group of company is tie up with ಯಾವುದು ವೇದಾಂತ ಗ್ರೂಪ್ ಕಡೆಯಿಂದ ಎಲ್ಲ ಸ್ಟೀಲ್ ಅಂದ್ರೆ JSW ಗುರು, ಸಾರಿ ವೇದಾಂತ ಅಂತ ಸಾರಿ ಮಿಸ್ಟೇಕ್ ಆಗ್ಬಿಟ್ಟಿದೆ. ಇಲ್ಲಿ ಅದು ಇದೆ ಸ್ಟೀಲ್ ಕಂಪನಿ ಸ್ಟೀಲು, ಬಟ್ ನಾವೀಗ JSW steel ಕಂಪನಿನ ತಗೊಂಡಿದೀವಿ. JSW steel ಕಂಪನಿಯಲ್ಲಿ ಒಂದು ಪಾರ್ಟ್ನರ್ಶಿಪ್ನ ಪರ್ಚೇಸ್ ಮಾಡಿರ್ತಕ್ಕಂಥವ್ರು ಯಾರು, ಈ ಒಂದು GRM steels ಅಂತ ಒಂದು ಕಂಪನಿ ಇದೆ, ಅದು ಪರ್ಚೇಸ್ ಮಾಡಿದ್ರು. ಈಗ ಆ ಪಾರ್ಟ್ನರ್ಶಿಪ್ ಅಲ್ಲಿ ಏನಪ್ಪಾ ಅಂದ್ರೆ ಇದು ಟ್ರಾನ್ಸ್ಪೋರ್ಟ್ ಕಂಪನಿ ಆಗಿರೋದ್ರಿಂದ GRM transports ಈ ಕಂಪ್ನಿಯಿಂದ ನಾವು ಅವರು ಒಂದು ಟ್ರಾನ್ಸ್ಪೋರ್ಟ್ ಕೊಟ್ಟಿರ್ತಾರೆ ಗುರು. ಇಲ್ಲಿಂದ ಎಲ್ಲಿಗೆ, ಚಿತ್ರದುರ್ಗಕ್ಕೆ, ಅಂದ್ರೆ ಬೆಂಗಳೂರು ಟು ಚಿತ್ರದುರ್ಗ ಸ್ಟೀಲ್ನ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾಗೈತಿ. ಇವತ್ತಿನ ಫಸ್ಟ್ ರೈಡ್ ಇದ್ರೆ ಏನಿಲ್ಲ ಗುರು, ನಾವು ಟ್ರಾನ್ಸ್ಪೋರ್ಟಿಂಗ್ ಹೋಗ್ಬೇಕಲ್ವಾ, ಫಸ್ಟ್ ಟ್ರಾನ್ಸ್ಪೋರ್ಟ್ ಹೆಂಗ್ ಹೆಂಗಿರುತ್ತೆ ಏನ್ ಕತೆ ಅಂತ ಏನು ಗೊತ್ತಿರ್ಲಿಲ್ಲ. ಹೊಸ ಗಾಡಿನ ನಾವು ಪರ್ಚೇಸ್ ಮಾಡಿದ್ವಿ. ಅದು ಯಾವ್ದಂದ್ರೆ ವೋಲ್ವೋ ಆಗಿರುತ್ತೆ. ಇದು ವೋಲ್ವೋ ಲಾರಿನ ಪರ್ಚೇಸ್ ಮಾಡಿದ್ವಿ. ಆ ಲಾರಿ ಮೇಲೆ ಫಸ್ಟ್ ಇಂಪ್ರೆಷನ್ ಆಗಿ ಫಸ್ಟ್ ಟ್ರಿಪ್ ಹೊಂಟಿದೀವಿ ಗುರು. ಹೆಂಗೈತೆ ಏನ್ ಕತೆ ಎಲ್ಲ ಕೇಳಿಸ್ತಿರ್ಬೋದು, ನೀವು ನೋಡ್ತಿರ್ಬೋದು. ವಿಜುವಲ್ ಎಫೆಕ್ಟ್ಸ್ ಹೆಂಗಿದೆ ಅಂತ ಎಲ್ಲ ನೀವು ಪರ್ಫೆಕ್ಟ್ ಆಗೈತೆ ಅಂತಂದ್ರೆ ಒಂದು ಕಮೆಂಟ್ ಹಾಕಿ, ಸಖತ್ತಾಗಿದ್ರೆ ಒಂದು ಲೈಕ್ ವಿಡಿಯೋ, ಒಂದು ಲೈಕ್ ಸಿಂಬಲ್ ನ ಕಮೆಂಟ್ ಮಾಡಿ, ETS2 ಅಂತ ಒಂದು ಏನದು ಕಮೆಂಟ್ ಹಾಕಿ ಗುರು. ನೋಡ್ತಾ ಇರ್ಬೋದು ನೀವು ವಿಜುವಲ್ ಎಫೆಕ್ಟ್ಸ್ ಎಲ್ಲ ಸಖತ್ತಾಗೈತೆ. ನಾವು ಈಗ ಹೊಂಟಿದ್ವಿ, ಹೋಗೋದೇನೋ ಹೋಯ್ತಾ ಇದೀವಿ, ಬಹಳ ತ್ರಾಸೆಲ್ಲ ಆಗುತ್ತೆ ಅಂತ ಯೋಚನೆ ಮಾಡಿದ್ವಿ. ಯಾಕಂದ್ರೆ ಸ್ಟೀಲು ಸ್ವಲ್ಪ ಕಮ್ಮಿ ಇರ್ಬೋದು, ದುಡ್ಡು ಅಮೌಂಟ್ ಎಲ್ಲ ನಮಗೆ ಅಂದ್ರೆ ಈ ಬರೋ ಒಂದು ಪ್ರಾಫಿಟ್ ಕಮ್ಮಿ ಆಗ್ಬೋದೇನೋ ಅಂತ ಟ್ರಾನ್ಸ್ಪೋರ್ಟ್ ಹೇಳ್ದಿತ್ತು. ಹಂಗ ಹಿಂಗ ಯೋಚನೆ ಮಾಡಿದ್ವಿ, ಎಲ್ಲ ಟ್ಯಾಲಿ ಮಾಡಿದ್ವಿ, ಬ್ಯಾಲೆನ್ಸ್ ಶೀಟ್ ಬ್ಯಾಲೆನ್ಸ್ ಆಯ್ತು, ಬಟ್ ಪ್ರಾಫಿಟ್ ತೋರಿಸ್ತಾ ಇಲ್ಲ ಅಂತ ಅಂತಂದ್ರು. ಆದ್ರೂ ಪ್ರಾಫಿಟ್ ತೋರಿಸುತ್ತೆ ನೋಡಿ ಸರ್ ಅಂತೆಲ್ಲ ಹೇಳ್ಕೊಂಡು ನಮ್ಮ ಓನರ್ಗೆಲ್ಲ ಮಾತಾಡ್ಕೊಂಡು ನಾವು ಬಂದ್ವಿ. ಈಗ ಟ್ರಾನ್ಸ್ಪೋರ್ಟ್ ಅಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿ ಐತೆ ಅಂತ ಹೇಳಿದ್ದಾರೆ. ಓಕೆ, ಇರ್ಲಿ ಹೋಗ್ರಿ, ರೈಡ್ ಹೋಗ್ರಿ, ನೋಡುವ ಹೆಂಗಿರುತ್ತೆ, ಏನೇನ್ ಟ್ರಿಪ್ಪು, ಏನೇನ್ ಕತೆ, ಹೆಂಗೈತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಯುತ್ತದೆ ಎಲ್ಲ ಚೆಕ್ ಮಾಡುವ ಅಂತ ಹೇಳ್ಕೊಂಡು ಹೊಂಟ್ವಿ ಗುರು. ಫಸ್ಟ್ ರೈಡ್ ವಿಡಿಯೋ ಅಲ್ಪ, ನನಗೆ ಸ್ವಲ್ಪ ಭಾಳ ಕನ್ಫ್ಯೂಷನ್ ETS2 ನಲ್ಲಿ ನಾನು ಫಸ್ಟ್ ರೈಡ್ ಮಾಡ್ತಿರೋದ್ರಿಂದ ಏನ್ ಹೆಂಗೆ ಹೆಂಗ್ ಗೊತ್ತಿದ್ರೆ ಏನೇನಾಗುತ್ತೆ ಅಂತಲೇ ಗೊತ್ತಾಯ್ತಿಲ್ಲ ಗುರು. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಡೌನ್ಲೋಡ್ ಮಾಡಿದೆ. ಇದು ಡೌನ್ಲೋಡ್ ಮಾಡಿದ್ದೆ ಒಂದು ರೀತಿಯಾದ ಏನದು ನರಕ ಯಾತನೆ ಅಂತಾನೆ ಹೇಳ್ಬೋದಪ್ಪ. ಹೌ ಏನ್ರಿ ಈ ರೀತಿ ಕರ್ಮ ಇರುತ್ತೆ ಅಂತ ಗೊತ್ತಿದ್ದೀರಿ, ನಾನು ಡೌನ್ಲೋಡ್ ಮಾಡಕ್ ಹೋಗ್ತಿದ್ದಿಲ್ಲ. ನಮ್ಮ ಬಾಸ್ ಹೇಳಿದ್ರು CGK download ಮಾಡ್ಕೊಳಪ್ಪ, ಏನೋ ಒಂದು ಇರ್ಲಿ ಮಾಡೋಣ ಹೊಸ್ದಾಗಿ ಅಂತ ಅಂದ್ರು. ಅದಕ್ಕೆ ಡೌನ್ಲೋಡ್ ಏನೋ ಮಾಡಿದೆ. ಡೌನ್ಲೋಡ್ ಮಾಡೋದು ಹಂಗಿರ್ಲಿ, ಫಸ್ಟ್ ಡೌನ್ಲೋಡ್ ಅಲ್ಲ ಪರ್ಚೇಸ್ ಮಾಡಿದೆ ಗುರು. ಇದನ್ನ ಹೇಳ್ಬೇಕಂದ್ರೆ ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಟೀಮ್ ಆ್ಯಪಲ್ಲೇ ಪರ್ಚೇಸ್ ಮಾಡಿದ್ದೀನಿ. ಸ್ಟೀಮ್ ಆ್ಯಪಲ್ಲೇ ನಾನು ಪ್ಲೇ ಮಾಡ್ತಾ ಇದ್ದೀನಿ ಗುರು. ಹೆಂಗಿದೆ ವಿಜುವಲ್ ಎಫೆಕ್ಟ್ಸ್ ಅಂತಂದ್ರೆ ಮಸ್ತ್ ಒಂದು ಅಲ್ಟಿಮೇಟ್ ಫೀಲಿಂಗ್ಸ್. ಅಂದ್ರೆ ನಂದು ಗೇಮಿಂಗ್ ಲ್ಯಾಪ್ಟಾಪ್ ಇರೋದ್ರಿಂದ ಬೇಸಿಕಲಿ ಗೇಮಿಂಗ್ ಲ್ಯಾಪ್ಟಾಪ್ ಇದು. ಹಂಗಾಗಿ ನಾನು ಅದನ್ನು ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಹೆಂಗೈತೆ ಲ್ಯಾಪ್ಟಾಪ್ ಏನು ಕತೆ ಎಲ್ಲ ಪರ್ಫೆಕ್ಟ್ ಆಗಿ ತೋರಿಸ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ನೀವು ಹೆಂಗೆ ಈ ವಿಡಿಯೋಗಳಿಗೆ ಪ್ರೋತ್ಸಾಹ ತೋರಿಸ್ತಾ ಹೋಗ್ತೀರೋ ಅದ್ರ ಮೇಲೆ ಡಿಪೆಂಡೆಂಟ್ ಗುರು. ಕನ್ನಡದಲ್ಲಿ ಯಾವುದೇ ETS2 game play ಬರ್ತಾ ಇಲ್ಲ ಸದ್ಯಕ್ಕಂತೂ. ಬರ್ತಾ ಇದ್ರೆ ಕಮ್ಮಿ, ಕೆಲವೆಷ್ಟು ಜನಗಳು ಮಾಡ್ತಿರೋದು. ಅದ್ರಲ್ಲಿ ಇನ್ಮೇಲೆ ಬೆಂಕಿ ಗೇಮರ್ ಬರ್ತಾರೆ ಅಂದ್ರು ಬೆಂಕಿ ಬೆಂಕಿ ವಿಡಿಯೋಸ್ ಬರ್ತಾ ಹೋಯ್ತು ಅಂತಾನೆ ಹೇಳ್ಬೋದು. ಎಲ್ಲರಿಗಿಂತ ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಎಡಿಟಿಂಗ್ ಮಾಡ್ಬೇಕು ಅನ್ಕೊಂಡಿನಿ, ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ವಿಡಿಯೋನ ತೋರಿಸ್ಬೇಕಂತ ಇದೀನಿ, ವಿಡಿಯೋಗ್ರಫಿನ ಮಾಡ್ಬೇಕಂತ ಇದೀವಿ. ಬಟ್ ಎಲ್ಲ ನಿಮ್ಮ ಪ್ರೋತ್ಸಾಹ ಹೆಂಗಿರುತ್ತೆ ಅದ್ರ ಮೇಲೆ. ಯಾಕಂತಂದ್ರೆ ಪರ್ಫೆಕ್ಟ್ ಆಗಿ ವಿಡಿಯೋನ ನಾವು ಮಾಡ್ತೀವಿ, ಪರ್ಫೆಕ್ಟ್ ಆಗಿ ನೀವು ಸ್ವಲ್ಪ ಅದಕ್ಕೆ ಪ್ರೋತ್ಸಾಹ ಕೊಟ್ಬಿಟ್ರೆ ಫುಲ್ ಸಖತ್ತು ಎಕ್ಸೈಟ್ಮೆಂಟ್ ಮಾಡ್ಬೋದು, ಪರ್ಫೆಕ್ಟ್ ಫಂಟಾಸಿ ಅಂತಾನೆ ಹೇಳ್ಬೋದು. ನಾನು ಲ್ಯಾಪ್ಟಾಪ್ ತಗೊಂಡಿದ್ದೆ ಬೇರೆ ಇದಕ್ಕೆ, ಬಟ್ ನಾನ್ ಮಾಡ್ತಿರೋ ಕೆಲಸ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ತೋರಿಸ್ಬೇಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದೊಂದು ಸೀಕ್ರೆಟ್ ಅನ್ನೋದು ಒಂದು ಈ ಟೆಸ್ಟ್ ಅಂತಾನೆ ಹೇಳ್ತಾ ಇದೀನಿ ಗುರು. ನೋಡ್ತಾ ಇರ್ಬೋದು ಈ ಒಂದು ರೈಡಲ್ಲಿ ಹೋಯ್ತಾ ಇದ್ವಿ, ಸ್ವಲ್ಪದ್ರಲ್ಲಿ ರೋಡ್ ಮಿಸ್ ಆಗ್ಬಿಡ್ತು. ಅದಕ್ಕೆ ನಾವು ಗಾಳಿಪಟ ಅಂತೇಳಿ ಧೂಳಿನಲ್ಲಿ ಮುಗಿಸ್ಬಿಟ್ವಿ ಗುರು. ಧೂಳಿಪಟ ಅಂತ ಮಾಡ್ತಾ ಇದೀವಿ. ನಮಗೆ ಈ ಓಲೋ ಗಾಡಿ ಮಾತ್ರ ಮಸ್ತ್ ಪಿಕಪ್ ಐತೆ ಅಂತಾನೆ ಹೇಳ್ಬೋದು. Pickup testing in first video ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಪಿಕಪ್ ಟೆಸ್ಟ್ ಮಾಡ್ಬೇಕಂತಾನೆ ಒಂಟಿ ಅದು ಗಾಡಿ ಹೋಗಿ ಹತ್ತೋದಿಲ್ವ ಅನ್ನೋ ಒಂದು ಡೌಟ್ ಇತ್ತು ಗುರು. ಯಾಕಂದ್ರೆ ಹೆವಿ ಟನ್ನೇಜ್ ಎಲ್ಲ ಇರುತ್ತೆ, ಸ್ಟೀಲ್ ಬೇರೆ ಅಂತ ಹೇಳಿ ಅಬ್ಬಬ್ಬಬ್ಬ ಹತ್ತಿ ಬಿಡ್ತು ಅನ್ಕೊಂಡೆ. ನಾನೇ ಶಾಕ್ ಆಗ್ಬಿಟ್ಟೆ ಗುರು. ಫಸ್ಟ್ ರೈಡ್ ಅಲ್ಲ ಬೇರೆ, ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಎಲ್ಲ ಇಲ್ಲ, ಮ್ಯಾಪ್ ಏನು ಹಾಕೊಂಡಿಲ್ಲ, ಮೋಡ್ ಯಾವ್ದು ಡೌನ್ಲೋಡ್ ಮಾಡಿಲ್ಲ. ಏನಾದ್ರು ಯೂಟ್ಯೂಬ್ನವರು ಹೇಳಿದ ಹೆಂಗ್ ಹೆಂಗಂತ ಹಂಗ್ ಮಾಡಕ್ ಹೋದೆ ಅಷ್ಟೇ ಗುರು. ಅದೇನು ಹೇಳಿಲ್ಲ ಗುರು. ಈಗ ಫಸ್ಟ್ನೇ ಲೆವೆಲ್ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನೀವು ಮೋಡ್ ಹಾಕೊಳಕ್ ಬರೋದು ಅಷ್ಟೇ ಗುರು. ಮೋಡ್ ಹಾಕಿದ್ರೆ ನಾನು ಎಕ್ಸೈಟ್ಮೆಂಟ್ ಆಗಿ ಮೋಡ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಹೆಂಗ್ ಹೆಂಗಿರುತ್ತೆ ಆ ಒಂದು ಎಕ್ಸ್ಪೀರಿಯನ್ಸ್, ನೀವು ಆಡ್ಲಿದ್ರು ನಾನು ಆಡೋಣ ನಿಮ್ಗೆ ಅದು ಎಕ್ಸ್ಪೀರಿಯನ್ಸ್ ತೋರಿಸ್ಬೇಕಲ್ಲ. ಕನ್ನಡದಲ್ಲಿ ಯಾರು ಮಾಡ್ತಿಲ್ಲ ವಿಡಿಯೋನ, ಅದಕ್ಕೋಸ್ಕರ ಪರ್ಫೆಕ್ಟ್ ಆಗಿರ್ಲಿ ಅಂತ ಪರ್ಫೆಕ್ಟ್ ವಿಡಿಯೋನ ಮಾಡ್ತಾ ಇದೀವಿ ಗುರು. ನೋಡ್ತಿರ್ಬೋದು. ಯಾರಿಗಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಫಸ್ಟ್ನೇ ವಿಡಿಯೋ ಜಾಸ್ತಿ ಲೆಂತಿಯಾಗೆಲ್ಲ ಮಾಡೋದು ಬೇಡ ಅಂತೇಳಿ ಸಿಂಪಲ್ ಒಂದು ಅರ್ಧಕ್ಕೆ ಮಾಡಿದೆ. ಅಷ್ಟೊತ್ತಿಗೆ ಯಾವುದೋ ಒಂದು ಫೋನ್ ಕಾಲ್ ಬಂತು, ಅಲ್ಲಿಗೆ ಅದಕ್ಕೆ ಆ ಕೆಲಸಕ್ಕೆ ಬ್ಯುಸಿ ಆದೆ. ಅದಕ್ಕೋಸ್ಕರ ಈ ವಿಡಿಯೋ ಸ್ವಲ್ಪದಲ್ಲಿ ಮುಗಿದೋಗುತ್ತೆ. ನೋಡ್ತಾ ಇರ್ಬೋದು ಗುರು. ಇಲ್ಲಿ ಗಂಟ ನೋಡಿದ್ರೆ ಹೆಂಗೈತಿ ಈ ಫೀಲ್ ಯಾವ ರೀತಿ ಐತೆ ಅಂತ ನನಗೆ ಕಮೆಂಟ್ ಮಾಡ್ಬೇಕು ಗುರು. ಪಕ್ಕ ಕಮೆಂಟ್ ಮಾಡ್ತೀನಿ ಅನ್ಕೊಂಡಿದೀನಿ ಗುರು. ಮೊನ್ನೆ ಇನ್ಸ್ಟಾದಲ್ಲಿ ನೋಡ್ತೀನಪ್ಪ, ಯಾರೋ ಹೇಳ್ತಿದ್ರು ಈ ರೀಲ್ಸ್ ನ ನೋಡ್ತಾ ಇದ್ರೆ ನೀವು ಪಕ್ಕ ಸಬ್ಸ್ಕ್ರೈಬ್ ಮಾಡ್ತೀರಾ, ಯಾಕಂತಂದ್ರೆ ನೀವು ಕನ್ನಡಿಗರಾಗಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಹೇಳ್ತಾರೆ, ಅಂದ್ರೆ ಫಾಲೋ ಮಾಡ್ತೀರಾ ಅಂತ ಹೇಳ್ತಾರೆ. ಅದ್ ನಾನು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಡಬ್ ಮಾಡ್ತಾ ಇದೀನಿ ಅಷ್ಟೇ ಗುರು. ಈಗ ಒಂದು ಏನಂದ್ರೆ ರಿಯಲಿಸ್ಟಿಕ್ ಗೇಮ್ ಪ್ಲೇನ ಮಾಡ್ತಿರೋದ್ರಿಂದ ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳಕ್ಕಾಗಲ್ಲ, ಬಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದೀನಿ. ನನ್ನ ಗೇಮ್ ಪ್ಲೇ ರೈಡ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿ ಗಂಟ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಸ್ ಹಿಂಗೆ ಬರ್ತಾ ಇರುತ್ತೆ, ನೀವು ಹಂಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಮಗೆ ಒಳ್ಳೆ ಪ್ರೋತ್ಸಾಹ ಇರುತ್ತೆ. ಈ ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಇದು ಇನ್ನೂ ಐತೆ ಕಂಟಿನ್ಯೂ ರೈಡ್, ಕಂಟಿನ್ಯೂ ಎಲ್ಲಿ ಗಂಟ ಮುಗಿಯಲ್ಲ ಅಲ್ಲಿ ತನಕ ವಿಡಿಯೋ ಹಾಕ್ತೇನೆ ಇರ್ತೀನಿ ಗುರು. ಇದನ್ನ ಇನ್ಮೇಲೆ ನಾನು ಯಾವ್ದಾದ್ರು ಒಂದು ರೈಡ್ ಹಿಡ್ಕೊಂಡೆ ಅಂದ್ರೆ ಆ ರೈಡ್ ಎಲ್ಲಿಂದ ಎಲ್ಲಿ ಗಂಟ ಎಂಡ್ ಆಗುತ್ತೋ ಅಲ್ಲಿ ತನಕ ವಿಡಿಯೋ ಇರುತ್ತೆ. ಎಲ್ಲರೂ ಪಕ್ಕ ನೋಡ್ತಿರ್ಬೇಕು, ಯಾಕಂದ್ರೆ ನಾನು ದುಡ್ಡು ಖರ್ಚು ಮಾಡ್ತೀನಿ, ನೀವು ದುಡ್ಡು ಖರ್ಚು ಮಾಡ್ಬೇಡಿ ಅಷ್ಟೇ.
ಜಾಸ್ತಿ ಏನಿಲ್ಲ ಗುರು, ಯಾಕಂತಂದ್ರೆ ದುಡ್ಡೇ ಖರ್ಚು ಮಾಡೋದು ಎಲ್ಲರೂ. ಓಕೆ, ಇಲ್ಲಿ ಗಂಟ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು ಹೇಳ್ಕೊತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. See in the next video. Tata, bye bye.